ಹೊನ್ಗೊನೆ soppu bassaruನ ತುಂಬಾ ಈಸಿಯಾಗಿ ಮಾಡೋದು ತೋರಿಸಿದ್ದೀನಿ. ಮೊದಲಿಗೆ ನಾನು ಶಾರ್ಟ್ ವಿಡಿಯೋ ಹಾಕಿದ್ದೀನಿ. ಯಾರಿಗಾದರೂ ಅಡುಗೆ ಮಾಡಿ ಐಡಿಯಾ ಇದ್ದವರಿಗೆಲ್ಲ ತುಂಬಾ ಯೂಸ್ಫುಲ್ ಆಗುತ್ತೆ ಮತ್ತು ಟೈಮು ಉಳಿಯುತ್ತೆ ನಿಮಗೆ. ವಿಡಿಯೋ ಲಾಂಗ್ ಆಗಿದ್ದರೆ ಟೈಮ್ ವೇಸ್ಟ್ ಅಂತ. ಕೊನೆಗೆ ನಾನು ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿ ಲಾಂಗ್ ವಿಡಿಯೋ ಹಾಕಿದ್ದೀನಿ. ಅಡುಗೆ ಮಾಡಬೇಕಂದ್ರೆ ಇಂಗ್ರೀಡಿಯೆಂಟ್ಸ್ ಎಲ್ಲ ತುಂಬಾ ಮುಖ್ಯ ಮತ್ತು ಟೇಸ್ಟು ಮುಖ್ಯ. ನಮಗೆ ಹೇಗೆ ಬೇಕಾಗೆ ಮಾಡ್ಕೊಂಡು ತಿನ್ನೋಕ್ಕೆ ಆಗಲ್ಲಲ್ಲ, ಅದಕ್ಕೋಸ್ಕರ ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಫುಲ್ ವಿಡಿಯೋ ನೋಡಿ, ನಾನು ಮಾಡಿದ ಥರಾನೇ ಮಾಡಿ ಟ್ರೈ ಮಾಡಿ ನೋಡಿ, ನಿಮಗೆ ತುಂಬಾ ಇಷ್ಟ ಆಗುತ್ತೆ, ತುಂಬಾ ರುಚಿಯಾಗಿರುತ್ತೆ ಹೊನ್ಗೊನೆ ಸೊಪ್ಪಿನ ಸಾರು. Halsande ಕಾಳು bassaru ಮತ್ತು ಪಲ್ಯ. Welcome to recipe Bhandara YouTube videos. ಒಂದು ಲೋಟ ಬೇಳೆ ಮತ್ತು ಒಂದು ಲೋಟ ಹಲಸಂದೆ ಕಾಳನ್ನ ಚೆನ್ನಾಗಿ ತೊಳಿಬೇಕು. ಸುಮಾರು 6 ಪಟ್ಟು ನೀರು ಹಾಕಿಬಿಟ್ಟು ದೊಡ್ಡ ಉರಿಯಲ್ಲಿ ಕುದಿಸ್ಬೇಕು. ಯಾವಾಗಲೂ ಆಹಾರ ಪದಾರ್ಥ ಸಣ್ಣ ಉರಿಯಲ್ಲಿ ಬೇಯಬೇಕು, ನಿಧಾನವಾಗಿ ಬೇಯಬೇಕು. ಆವಾಗ ಡೈಜೆಷನ್ ಚೆನ್ನಾಗಿರುತ್ತೆ, ನಿಮಗೆ ಗ್ಯಾಸು ಸಹ ಉಳಿಯುತ್ತೆ. ಈ ಕಾರಣಕ್ಕೋಸ್ಕರ ಸಣ್ಣ ಉರಿಯಲ್ಲಿ ಇಟ್ಟು ಸುಮಾರು 15 ನಿಮಿಷ ಈ ಕಾಳುಗಳು ಮುಕ್ಕಾಲು ಭಾಗ ಬೇಯೋವರೆಗೂ ಬೇಯಿಸ್ಕೊಳ್ಬೇಕು. ಇವಾಗ ಮುಕ್ಕಾಲು ಭಾಗ ಬೆಂದಿದೆ. ಕಟ್ ಮಾಡಿ ಕ್ಲೀನ್ ಮಾಡಿರೋ ಹೊನ್ಗೊನೆ ಸೊಪ್ಪನ್ನ ಇದಕ್ಕೆ ಸೇರಿಸ್ಬಿಟ್ಟು ಸುಮಾರು 5ರಿಂದ 7 ನಿಮಿಷ ಬೇಯಿಸಬೇಕು. ಹೊನ್ಗೊನೆ ಸೊಪ್ಪು ತುಂಬ ಬೇಗ ಬೇಯುತ್ತೆ. ಕಾಳು ಪೂರ್ತಿಯಾಗಿ ಬೆಂದಿದೆಯಾ ನೋಡ್ಕೊಳ್ಳಿ. ಹಾಗೆ ರಸನ ಕಾಳಿಂದ ಬೇರೆ ಬೇರೆ ಮಾಡ್ಕೊಳ್ಳಿ. ಈ ರಸನ ಬಿಸಾಡಬಾರ್ದು, ಇದರಲ್ಲಿ bassaru ಮಾಡಬೇಕು. ಈಗ ಈ ಕಾಳಿಗೆ ಒಗ್ಗರಣೆ ಹಾಕ್ಕೊಳ್ಳಿ. ಈಗ ಒಗ್ಗರಣೆ ಸಾಸಿವೆ, ಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು, ಈರುಳ್ಳಿ. ಈರುಳ್ಳಿ ತುಂಬ ಬೆಂದಿಲ್ಲ ಅಂದರೆ ಪಲ್ಯದ ಮಧ್ಯೆ ಮಧ್ಯೆ ತಿನ್ನಲಿಕ್ಕೆ ಸಿಕ್ಕಿದರೆ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ರೆಡಿ ಆಯಿತು hongone soppu palya. ಇದೇ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ bassaru ಹೇಗೆ ಮಾಡೋದಂತ ನಿಮಗೆ ತೋರಿಸಿದ್ದೀನಿ. ನೆಕ್ಸ್ಟು ನಾನು ನಿಮಗೆ ಡೀಟೇಲಾಗಿ ಹೇಳಿದ್ದೀನಿ, ಸ್ವಲ್ಪ ವೀಡಿಯೋನ ಫಾಸ್ಟ್ ಫಾರ್ವರ್ಡ್ ಮಾಡಿ ಹೇಳ್ಕೊಟ್ಟಿದ್ದೀನಿ. ಅದೇ ಥರ ಮಾಡಿ ಆಯಿತಾ, ನಿಮಗೆ ತುಂಬ ರುಚಿಯಾಗಿರುತ್ತೆ bassaru.
Coffee ಲೋಟ ಸಾಕಾಗ್ಬೋದು ನಿಮಗೆ. hongone soppu bassaru ಮಾಡಲಿಕ್ಕೆ ಒಂದು ಲೋಟ ಬೇಳೆ, ಇನ್ನು ಒಂದು ಲೋಟದಲ್ಲಿ halsande ಕಾಳು ತಗೊಳ್ತಾ ಇದ್ದೀನಿ. ನೀವು ಒಂದೇ ಕಲರ್ ಕಾಳು ತಗೊಳ್ಳಿ ಸಾಕು. ನನ್ನ ಹತ್ರ 2 ಕಲರ್ ಕಾಳು ಇತ್ತು, ಅದಕ್ಕೋಸ್ಕರ ನಾನು ತಗೊಂಡಿದ್ದೀನಿ. ನಾನು ಇಲ್ಲಿ ರುಚಿ ಬರಲಿ ಅಂತ ಬೇಳೆಗಿಂತ ಸ್ವಲ್ಪ ಜಾಸ್ತಿ halsande ಕಾಳೇ ತಗೊಂಡಿದ್ದೀನಿ. ಎರಡನ್ನೂ ಒಂದು ಪಾತ್ರೆಗೆ ಹಾಕಿ ಕ್ಲೀನಾಗಿ ನೀರು ಹಾಕಿಬಿಟ್ಟು ವಾಶ್ ಮಾಡ್ಕೊಳ್ತಾ ಇದ್ದೀನಿ. 3 ಟೈಮ್ಸ್ ವಾಶ್ ಮಾಡಿದ್ದೀನಿ ನಾನು. ತೊಳೆದಿರೋ halsande ಕಾಳು ಬೇಳೆಗೆ ಸುಮಾರು 4 ಪಟ್ಟು ನೀರು ಹಾಕಿಬಿಟ್ಟು ಗ್ಯಾಸ್ ಮೇಲೆ ಸ್ವಲ್ಪ ಜಾಸ್ತಿ ಫ್ಲೇಮಲ್ಲಿ ಬೇಯಲಿಕ್ಕೆ ಇಡ್ತಾ ಇದ್ದೀನಿ.
ಇದು ಬೇಯಿಸೋ ಕರೆಕ್ಟ್ ಪ್ರೊಸೀಜರ್ ನೋಡಿಕೊಂಡ್ರೆ ನಿಮಗೆ ಗ್ಯಾಸು ವೇಸ್ಟ್ ಆಗಲ್ಲ, ಹೇಳಿಕೊಡ್ತೀನಿ ನಾನು. ಹೊನ್ಗೊನೆ ಸೊಪ್ಪು ಸಣ್ಣ ಸಣ್ಣದಿರುತ್ತೆ ಆಯಿತಾ, ಇದರಲ್ಲಿ ಸಣ್ಣ ಸಣ್ಣ ಕಡ್ಡಿ ಕಸ ಎಲ್ಲ ಇರುತ್ತೆ, ಅದನ್ನು ಹೆರ್ಕೊಳ್ಬೇಕು. ಇದೂ ಏನು ತುಂಬ ಜಾಸ್ತಿ ಟೈಮ್ ಬೇಕಾಗಲ್ಲ ಹೊನ್ಗೊನೆ ಸೊಪ್ಪನ್ನ ಸೋಸ್ಲಿಕ್ಕೆ. ನೀವು ಪ್ರತಿಯೊಂದು ಬೇರು ಬೇರ್ನೆಲ್ಲ ಕೀಳ್ಬೇಕಂತ ಇಲ್ಲ, ಬೇರಲ್ಲಿ ಔಷಧೀಯ ಗುಣಗಳಿರುತ್ತೆ. ನಾನು ಕರೆಕ್ಟಾಗಿ ಹೊನ್ಗೊನೆ ಸೊಪ್ಪು ಕ್ಲೀನ್ ಮಾಡೋ ಪ್ರೊಸೀಜರ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇವಾಗೆಲ್ಲ ಕ್ಲೀನ್ ಮಾಡಿ ಆಗಿದೆ. ಈ ಹೊನ್ಗೊನೆ ಸೊಪ್ಪು ತುಂಬ ಸಣ್ಣ ಸಣ್ಣ ಸೊಪ್ಪಿರೋದ್ರಿಂದ ನಾವು ಪ್ರತಿಯೊಂದು ಬೇರು ಅದನ್ನೆಲ್ಲ ಕೀಳ್ಬೇಕನ್ನೋ ಅವಶ್ಯಕತೆ ಇರಲ್ಲ. ಅದರಲ್ಲಿ ಸ್ವಲ್ಪ ಬೇರಲ್ಲಿ ಒಂದೊಂದು ಬೇರು ಕೊಳ್ತೋಗಿರೋ ಬೇರು ಅದೆಲ್ಲ ಇರುತ್ತೆ. ಅದಕ್ಕೋಸ್ಕರ ನಾವು ಸ್ವಲ್ಪ ಟೈಮು ನೀರಲ್ಲಿ ನೆನೆಸಿರ್ಬೇಕು, ಆಲ್ಮೋಸ್ಟ್ ಒಂದು 15 ಮಿನಿಟ್ಸ್. ನಾವು ಈ ಪ್ರೊಸೀಜರ್ನ ಮುಂಚೆನೇ ಮಾಡ್ಕೊಂಡ್ರೆ ನಾವು ಮಸಾಲೆ ಎಲ್ಲ ರೆಡಿ ಆಗೋಷ್ಟೊಳಗಡೆ ಹೊನ್ಗೊನೆ ಸೊಪ್ಪು ರೆಡಿ ಆಗಿರುತ್ತೆ.
ನೋಡಿ, ಕಾಳು ಇಟ್ಕೊಂಡಿದ್ವಲ್ಲ, ಇದು ದೊಡ್ಡ ಉರಿಯಲ್ಲಿ ಕುದಿ ಬಂತು. ಇದನ್ನೀಗ ಸಣ್ಣ ಉರಿಗೆ ನಾವು ಇಟ್ಕೊಳ್ಬೇಕು. ಸಣ್ಣ ಉರಿ ಅಂದರೆ ಗ್ಯಾಸ್ನ ಫ್ಲೇಮು ಇಷ್ಟಿರಬೇಕು, ಇಲ್ಲಾಂದರೆ ಕಾಳು ಉಕ್ಕೋ ಚಾನ್ಸ್ ಇರುತ್ತೆ. ಕಾಳನ್ನ ಸಣ್ಣ ಉರಿಯಲ್ಲಿ ಇಟ್ಟು ಕಾಳಿಗೆ ಮುಚ್ಚಿಬಿಟ್ಟು ಗ್ಯಾಸ್ ಫ್ಲೇಮು ಸರಿಯಾಗಿದೆಯಾ ಅಂತ ಚೆಕ್ ಮಾಡ್ಕೊಂಡಿದ್ದೀನಿ, ಸೊ that ಅದು ಗ್ಯಾಸಿಗೆಲ್ಲ ಉಕ್ಕಲ್ಲ.
ನೆನೆಸಿಕೊಂಡಿದ್ದಲ್ಲ ಹೊನ್ಗೊನೆ ಸೊಪ್ಪು, ಅದನ್ನು 3 ಸತಿ ತೊಳ್ಕೊಂಡ್ಬಿಟ್ಟು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಜಸ್ಟ್ ಆವ್ರೇಜ್ ಕಟ್ ಮಾಡ್ಕೊಂಡ್ರೆ ಸಾಕು, ಇದನ್ನೇ ನೀಟಾಗಿ ಶೇಪ್ ಆಗಿ ಕಟ್ ಮಾಡ್ಕೊಳ್ಬೇಕಂತ ಇಲ್ಲ. ಅಷ್ಟರಲ್ಲಿ ಸಣ್ಣ ಉರಿಯಲ್ಲಿ ಹಲಸಂದೆ ಕಾಲಿಟ್ಟಿದ್ವಲ್ಲ, ಅದು ಬೆಂದಿದೆಯಾ ಅಂತ ನೋಡ್ಕೊಳ್ತಾ ಇದ್ದೀನಿ. ತಿಂದ್ಬಿಟ್ಟು ನೋಡಿದರೆ ಒಂದು 60% ಬೆಂದಿರಬೇಕು. ಇವಾಗ ನಾನು ಇದಕ್ಕೆ ಹೊನ್ಗೊನೆ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಇದು ಬೇಗ ಬೇಯುತ್ತೆ. ಇಲ್ಲಿ ಮೇಯ್ನಾಗಿ ಏನಪ್ಪ ಅಂದರೆ ಹೊನ್ಗೊನೆ ಸೊಪ್ಪು ಹಾಕಿದ ಮೇಲೆ ಮೇಯ್ನ್ ಇಂಗ್ರೀಡಿಯೆಂಟ್ ಇದು, ಇದನ್ನು ಮರಿಬಾರ್ದು. ಉಪ್ಪು ಹಾಕ್ತಾ ಇದ್ದೀನಿ. ಕಲ್ಲುಪ್ಪು ಹಾಕಿದರೆ ಟೇಸ್ಟ್ ಬರುತ್ತೆ. ಕಲ್ಲುಪ್ಪು ಹಾಕಿ ಮುಚ್ತಾ ಇದ್ದೀನಿ. ಇವಾಗ ಒಗ್ಗರಣೆಗೆ ಬೇಕಾಗಿರೋದು 2 ದೊಡ್ಡ ಈರುಳ್ಳಿ, ಕರಿಬೇವು ಸೊಪ್ಪು, ಮೆಣಸಿನ್ಕಾಯಿ ಮತ್ತು ಸಾಸಿವೆ. ಒಗ್ಗರಣೆಗೆಲ್ಲ ರೆಡಿ ಮಾಡಿಕೊಂಡು ಸೊಪ್ಪು ಬೆಂದಿದ್ಯಾ ಅಂತ ನೋಡಿದೆ, ಬೆಂದಿದೆ. ಈಗ ಸೊಪ್ಪಿಗೆ ಒಗ್ಗರಣೆ ಹಾಕೊಳ್ತೀನಿ. ಇಷ್ಟು ಕಾಳಿಗೆ 4 ಸ್ಪೂನು ಎಣ್ಣೆ ಹಾಕ್ತಾರೆ, ಆದರೆ ನಾನು ತುಂಬ ಕಡಿಮೆ ಎಣ್ಣೆ ತಿಂತೀನಿ, ಡಯಟ್ ಫುಡ್ ತಿಂತೀನಿ. ಎಣ್ಣೆ ಯಾಕೆ ಸುಮ್ಮನೆ ಹಾಕಬೇಕಂತ ಹೇಳಿಬಿಟ್ಟು ನಾನು ಬರೀ 2 ಸ್ಪೂನ್ ಎಣ್ಣೆ ಹಾಕೊಳ್ತಾ ಇದ್ದೀನಿ.
ನೆಕ್ಸ್ಟ್ ಇದಕ್ಕೆಲ್ಲ ಇನ್ನು ಸೇಮ್ ಇಂಗ್ರೀಡಿಯೆಂಟು ಸಾಸಿವೆ, ಮೆಣಸಿನ್ಕಾಯಿ, ಈರುಳ್ಳಿ, ಕರಿಬೇವು ಸೊಪ್ಪು. ಈರುಳ್ಳಿನ ಇಲ್ಲಿ ತುಂಬ ಫ್ರೈ ಮಾಡಬೇಕಂತ ಇಲ್ಲ, ಫ್ರೈ ಮಾಡಿದರೆ ಅದ್ರ ಕ್ರಿಸ್ಪಿನೆಸ್ ಹೊರಟೋಗುತ್ತೆ. ನಿಮಗೆ ಸ್ವಲ್ಪ ಕ್ರಿಸ್ಪಿ ಆಗಿದ್ದರೆ ಅದು ಪಲ್ಯದೊಟ್ಟಿಗೆ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ. ನಾನು ಸಣ್ಣದಾಗಿರೋ ಕಟ್ ಮಾಡಿರೋ ಈರುಳ್ಳಿನ ತಗೊಂಡಿದ್ದೀನಿ. ಕಾಳಿಗೆ ಉಪ್ಪು ಹಾಕಿ ಬೇಯಿಸ್ಕೊಂಡಿದ್ವಲ್ಲ, ಮತ್ತೆ ಉಪ್ಪು ಹಾಕಬೇಕಂತ ಇಲ್ಲ. ಈರುಳ್ಳಿಗೆ ಎಷ್ಟು ಉಪ್ಪು ಬೇಕು ರುಚಿಗೆ ತಕ್ಕಷ್ಟು ಉಪ್ಪು ನೋಡಿ ಹಾಕ್ಕೊಳ್ಬೇಕು. ಕಾಳು ಮತ್ತು ಸೊಪ್ಪು ತುಂಬ ಚೆನ್ನಾಗಿ ಬೆಂದಿದೆ. ಅದರದ್ದು ನೀರೆಲ್ಲ ಇಳಿಲಿಕ್ಕೆ ಇಟ್ಟಿದ್ದೀನಿ. ಅಲಸಂದೆ ಕಾಳು ಸಹ ಬಿಳಿ ಇತ್ತು, ಆಮೇಲೆ ಈರುಳ್ಳಿ ಸಹ ಬಿಳಿ ಇತ್ತು, ಬಿಳಿ ಬಿಳಿ ಕಾಣಿಸುತ್ತಂತ ಕಲರ್ಗೋಸ್ಕರ ಸ್ವಲ್ಪ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಫ್ರೈ ಆಗಿರೋ ಈರುಳ್ಳಿಗೆ ಬೇಳೆ, ಕಾಳು ಮತ್ತು ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ.
ಏನು ಮಸಾಲೆ ಇಲ್ಲ, ಜಾಸ್ತಿ ಎಣ್ಣೆ ಇಲ್ಲ, ಏನೂ ಇಲ್ಲ ಆಯಿತಾ. ತುಂಬ ಹೆಲ್ದಿಯಾಗಿರುತ್ತೆ ಇದು. ಬಟ್ ಇದನ್ನು ನೀಟಾಗಿ ನಾವು ತಿರುಗಿಸ್ಕೊಳ್ಬೇಕು.
ನೋಡಿದ್ರಲ್ಲ ಹೊನ್ಗೊನೆ ಸೊಪ್ಪು ಪಲ್ಯ ಎಷ್ಟು ಚೆನ್ನಾಗಿ ರೆಡಿ ಆಯಿತು ಅಂತ. ಎಣ್ಣೆ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತ ಹೇಳಿಬಿಟ್ಟು ನಾನು ತುಂಬಾ ಕಡಿಮೆ ಎಣ್ಣೆ ಹಾಕಿದೆ. ನೀವು ವಿತೌಟ್ ಆಯಿಲು ಇದನ್ನು ಪ್ರಿಪೇರ್ ಮಾಡ್ಬೋದು.
ನೆಕ್ಸ್ಟು ಇದ್ರ ಬಗ್ಗೆ ವಿಡಿಯೋ ಮಾಡಿಬಿಟ್ಟು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಹೊನ್ಗೊನೆ ಸೊಪ್ಪಿಂದು ಟ್ರೆಡಿಷ್ನಲ್ ರೆಸಿಪಿಯಲ್ಲಿ ತೆಂಗಿನ ತುರಿ ಹಾಕ್ತಾರೆ ಆಯಿತಾ. ಅದಕ್ಕೆ ತೆಂಗಿನ ತುರಿ ಹಾಕಿದಷ್ಟು ನಿಮಗೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಹೊನ್ಗೊನೆ ಸೊಪ್ಪು ಪಲ್ಯ ಎಲ್ಲ ರೆಡಿಯಾಗಿ ಆದಮೇಲೆ ಅದು ಬಿಸಿ ಬಿಸಿ ಇರುವಾಗನೇ ತೆಂಗಿನ ತುರಿ ಹಾಕಿ ಸ್ವಲ್ಪ ತಿರುಗಿಸ್ಕೊಳ್ಬೇಕು. ಈ ತೆಂಗಿನ ತುರಿ ನಿಮಗೆ ಆಪ್ಷನಲ್ಲು. ಹಿಂದಿನ ಕಾಲದಲ್ಲೆಲ್ಲ ತೆಂಗಿನ ತುರಿ ತುಂಬಾ ಉಪಯೋಗ ಮಾಡ್ತಾಯಿದ್ರು, ಅವ್ರ ಹೆಲ್ತಿಗೆ ಯಾವುದೇ ರೀತಿ ಹಾನಿ ಆಗ್ತಾ ಇರಲಿಲ್ಲ. ಆದರೆ ನಾವು ಇವಾಗ ಉಪಯೋಗ ಮಾಡುವ ಎಣ್ಣೆ ಎಲ್ಲ ತುಂಬ ಕೆಮಿಕಲ್ ಇರುತ್ತಲ್ಲ, ಸೊ ನಾನು ಅದಕ್ಕೋಸ್ಕರ ಎಣ್ಣೆನೆಲ್ಲ ಸ್ವಲ್ಪ ಅವಾಯ್ಡ್ ಮಾಡ್ತೀನಿ.